ನಮಸ್ಕಾರ. ಇವತ್ತು ನಾವು ಕಬೀರ್ದಾಸರ ಒಂದು ತುಂಬಾ ಗಹನವಾದ ದೋಹೆ ಬಗ್ಗೆ ಮಾತಾಡೋಣ.
ನಮಸ್ಕಾರ. ಹೌದು, ಇದು ಅಹಂಕಾರವನ್ನ ಬಿಟ್ಟು ದೇವರನ್ನ ಕಾಣೋದು ಹೇಗೆ ಅನ್ನೋದ್ರ ಬಗ್ಗೆ ಅಲ್ವಾ?
ಹೌದು, ನಾವು The Selfless Path to Divine Vision ಅನ್ನೋ ಒಂದು ಲೇಖನವನ್ನ ಆಧಾರವಾಗಿಟ್ಕೊಂಡಿದ್ದೀವಿ. ಅದರ ಒಳನೋಟಗಳನ್ನು ಸ್ವಲ್ಪ ನೋಡೋಣ.
ಖಂಡಿತ.
ಆ ದೋಹೆ ಹೀಗಿದೆ ನೋಡಿ: ತೂಂ ತೂಂ ಕರ್ತಾ ತೂ ಭಯ ಮುಜ್ಮೆ ರಹೀನ ಹೂಂ. ಆಮೇಲೆ
ವಾರಿ ಫೇರಿ ಬಲಿಗೈ ಜಿಥ್ ದೇಖೋ ತಿಥ್ ತೂ.
ಹೌದು, ಬಹಳ ಸುಂದರವಾದ ದೋಹೆ.
ಇದ್ರ ಅರ್ಥ ಏನು ಮತ್ತೆ ಈ ಲೇಖನ ಇದನ್ನ ಹೇಗೆ ವಿವರಿಸುತ್ತೆ, ಅದೇ ನಮ್ಮ ಇವತ್ತಿನ ಅನ್ವೇಷಣೆ.
ತುಂಬಾ ತುಂಬಾ ಆಳವಾದ ದೋಹೆ ಇದು. ಅಂದ್ರೆ ನಾನು ಅನ್ನೋ ಭಾವನೆಯನ್ನ ದಾಟಿ ಹೋಗೋ ಪಯಣವನ್ನ ಇದು ಹೇಳುತ್ತೆ. ಲೇಖನದಲ್ಲಿ ಇದರ ಒಂದೊಂದು ಸಾಲನ್ನು ಚೆನ್ನಾಗಿ ಬಿಡಿಸಿ ಹೇಳಿದ್ದಾರೆ.
ಮೊದಲನೇ ಸಾಲು ತೂ ತೂ ಕರ್ತಾ ತೂ ಭಯ ಅಂದ್ರೆ ನೀನು ನೀನು ಅಂತ ಹೇಳ್ತಾ ಹೇಳ್ತಾ ನಾನೇ ನೀನಾದೆ ಹಾಗಂತನಾ? ಲೇಖನ ಏನ್ ಹೇಳುತ್ತೆ?
ಹೌದು, ಇಲ್ಲಿ ನೀನು ಅಂದ್ರೆ ಆ ಪರಮಾತ್ಮ, ಆ ದೈವಿ ಶಕ್ತಿ. ಲೇಖನ ಹೇಳೋ ಹಾಗೆ ಇದು ಸುಮ್ಮನೆ ಬಾಯಿ ಮಾತಿನ ಜಪ ಅಲ್ಲ.
ಹಾಗಲ್ಲ, ಇಲ್ಲ, ಇದು ನಿರಂತರವಾದ ಪ್ರೀತಿಯಿಂದ ಮಾಡೋ ಸ್ಮರಣೆ. ಆ ನೆನಪಲ್ಲಿ ಎಷ್ಟು ಮುಳುಗ್ ಹೋಗ್ತೀವಿ ಅಂದ್ರೆ ನಮ್ಮದೇ ಆದ ನಾನು ಅನ್ನೋ ಒಂದು ಅರಿವಿರುತ್ತಲ್ವಾ, ಅದು ಕರಗುತ್ತಾ ಹೋಗುತ್ತೆ.
ನಾನು ಅನ್ನೋದೇ ಇಲ್ವಾಗುತ್ತೆ.
ಹೌದು, ಆ ಸೆಂಟರ್ ಪಾಯಿಂಟೇ ಮಾಯವಾಗುತ್ತೆ.
ಹಾಗಾದ್ರೆ ಎರಡನೇ ಸಾಲು ಮುಜ್ಮೆ ರಹೀನ ಹೂ, ನನ್ನಲ್ಲಿ ನಾನು ಉಳಿಲೇ ಇಲ್ಲ, ಅದು ಸಹಜವಾಗೇ ಬರುತ್ತೆ ಅಲ್ವಾ? ಅಹಂಕಾರ ಪೂರ್ತಿ ಹೋಯ್ತು.
ಖಂಡಿತ. ಲೇಖನದಲ್ಲಿ ಇದನ್ನ ಅಹಂಕಾರದ ಸಾವು ಅಂತಾರೆ.
ಸಾವು ಅಂದ್ರೆ?
ಅದು ಬಲವಂತದ್ದಲ್ಲ, ಪ್ರೀತಿಯಲ್ಲಿ, ಆ ಭಕ್ತಿಯಲ್ಲಿ ತಾನಾಗೇನೆ ಅದು ಕರಗಿ ಹೋಗೋದು. ನಾನು ಹೋದಾಗ್ಲೇ ಅಲ್ವಾ ಆ ಜಾಗದಲ್ಲಿ ನೀನು ಪೂರ್ತಿಯಾಗಿ ಬಂದು ತುಂಬ್ಕೊಳಕ್ ಸಾಧ್ಯ.
ಸರಿ ಸರಿ.
ಆಮೇಲೆ ವಾರಿ ಫೇರಿ ಬಲಿಗೈ, ಮತ್ತೆ ಮತ್ತೆ ಶರಣಾಗಿ ನನ್ನನ್ನೇ ನಿನಗೆ ಕೊಟ್ಟೆ ಅನ್ನೋ ಥರ. ಇದು ಸಂಪೂರ್ಣ ಶರಣಾಗತಿ ಅಲ್ವಾ? ಲೇಖನ ಈ ಶರಣಾಗತಿ ಬಗ್ಗೆ ಏನ್ ಹೇಳುತ್ತೆ?
ಹೌದು, ಇಲ್ಲಿ ವಾರಿಫೇರಿ ಅಂದ್ರೆ ಸುಮ್ನೆ ಒಂದ್ಸಲ ಶರಣಾಗೋದಲ್ಲ, ಪದೇ ಪದೇ, ಪ್ರತಿ ಕ್ಷಣದಲ್ಲೂ.
ಓಹ್, ಪ್ರತಿ ಕ್ಷಣ.
ಹೌದು, ಲೇಖನ ಹೇಳೋ ಪ್ರಕಾರ ಇದು ಅಹಂಕಾರ ಮತ್ತೆ ಮೇಲೆ ಬರದ ಹಾಗೆ ನೋಡ್ಕೊಳ್ಳೋ ಒಂದು ಪ್ರಕ್ರಿಯೆ. ನಮ್ಮ ಇಚ್ಛೆ, ನಾನೇ ಮಾಡಿದೆ ಅನ್ನೋ ಭಾವನೆ, ಇದನ್ನೆಲ್ಲ ಆ ದೈವ ಇಚ್ಛೆಗೆ ಪೂರ್ತಿಯಾಗಿ ಬಿಟ್ಕೊಡೋದು.
ಇದರ ಕೊನೆಗೆ ಬರೋದೇ ಆ ಕೊನೆಯ ಸಾಲು ಜಿತ್ ದೇಖೋ ತಿತ್ತು. ಎಲ್ಲಿ ನೋಡಿದ್ರೂ ಅಲ್ಲಿ ನೀನೇ ಕಾಣ್ತೀಯ. ಅಂದ್ರೆ ದೈವಿಕ ದರ್ಶನ.
ನಿಖರವಾಗಿ. ಆ ಅಹಂಕಾರ ಅನ್ನೋ ಪರದೆ ಯಾವಾಗ ಸಲಿಯುತ್ತೋ ಆಗ ಎಲ್ಲೆಲ್ಲೂ ಅದೇ ದೈವಿಕತೆಯೇ ಕಾಣೋಕ್ ಶುರುವಾಗತ್ತೆ. ಆಗ ನೋಡೋದು, ಕೇಳೋದು, ಅನುಭವಿಸೋದು ಎಲ್ಲವೂ ಆ ನೀನು ಅನ್ನೋ ಒಂದೇ ಸತ್ಯದ ಬೇರೆ ಬೇರೆ ರೂಪಗಳಾಗಿ ಕಾಣ್ತವೆ.
ಲೇಖನ ಇದನ್ನ ಅದ್ವೈತ ಅನುಭೂತಿ ಅಂತ ಹೇಳುತ್ತೆ.
ಈ ಒಂದು ವಿಷಯವನ್ನ ಲೇಖನದಲ್ಲಿ ಒಂದು ಕಥೆ ಮೂಲಕ ಹೇಳಿದ್ದಾರೆ ಅಂತ ಕೇಳಿದ್ದೆ, ಗೋಪಿಯ ಕಥೆ.
ಹೌದು ಹೌದು.
ಅದು ಹೇಗೆ ಇದಕ್ಕೆ ಸಂಬಂಧಪಡುತ್ತೆ?
ಹೌದು, ಲೇಖನದಲ್ಲಿ ಆ ಗೋಪಿಯ ಕಥೆ ಬರುತ್ತೆ. ಅದು ತುಂಬಾ ಚೆನ್ನಾಗಿದೆ. ಅವಳಿಗೆ ಕೃಷ್ಣನ ಮೇಲೆ ಎಷ್ಟು ಭಕ್ತಿ ಅಂದ್ರೆ ಅವಳು ತನ್ನ ಪ್ರಜ್ಞೆನೇ ಕಳ್ಕೊಳ್ತಾಳೆ. ನಾನು ಗೋಪಿ ಅನ್ನೋದೇ ಮರ್ತೋಯ್ತು, ನಾನೇ ಕೃಷ್ಣ ಅನ್ನೋ ಭಾವದಲ್ಲಿ ಲೀನವಾಗಿಬಿಡ್ತಾಳೆ. ಆ ಸ್ಥಿತಿಯಲ್ಲಿ ಅವಳು ನೀರು ತರಕ್ಕೆ ಯಮುನೆಗೆ ಹೋದಾಗ ನೀರಿನಲ್ಲಿ ಕೃಷ್ಣ, ದಡದಲ್ಲಿ ಕೃಷ್ಣ, ಮರ ಗಿಡ ಎಲ್ಲದರಲ್ಲೂ ಕೃಷ್ಣ, ಆಕಾಶದಲ್ಲೂ ಕೃಷ್ಣ.
ವಾವ್, ಎಲ್ಲ ಕಡೆ ಕೃಷ್ಣನೇ.
ಹೌದು, ಸರ್ವವೂ ಕೃಷ್ಣಮಯ.
ಇದು ಜಿತ್ ದೇಖೋ ತಿತ್ತೂ ಸ್ಥಿತಿಗೆ. ಆಹಾ, ಎಷ್ಟು ಒಳ್ಳೆ ಉದಾಹರಣೆ. ಅಂದ್ರೆ ಅಹಂಕಾರ ಹೋದ್ರೆ ಜಗತ್ತು ಹೀಗೆ ಕಾಣುತ್ತೆ ಅಂತ.
ಹೌದು, ಲೇಖನ ಇದನ್ನೇ ಹೇಳೋದು. ಇದು ಬರೀ ಕಲ್ಪನೆಯಲ್ಲ, ಅಹಂ ಶೂನ್ಯ ಸ್ಥಿತಿಯಲ್ಲಿ ಅನುಭವಕ್ಕೆ ಬರೋ ಸತ್ಯ ಇದು ಅಂತ ಲೇಖನ ಹೇಳುತ್ತೆ.
ಸರಿ, ಇದೆಲ್ಲ ಕೇಳೋಕೆ ತುಂಬಾನೇ ಅದ್ಭುತವಾಗಿದೆ. ಆದ್ರೆ ನಮ್ಮ ಹಾಗೆ ದಿನನಿತ್ಯದ ಜಂಜಾಟದಲ್ಲಿರೋರು ಇದನ್ನ ಹೇಗೆ ನಮ್ಮ ಜೀವನದಲ್ಲಿ ತರೋದು? The selfless path ಲೇಖನದಲ್ಲಿ ಏನಾದ್ರೂ ಪ್ರಾಕ್ಟಿಕಲ್ ಸಲಹೆಗಳಿವೆಯಾ?
ಖಂಡಿತ ಇವೆ. ಲೇಖನ ಹೇಳೋದು ಇದು ಬರೀ ಸಂತರ ವಿಷಯ ಅಲ್ಲ ಅಂತ. ಮುಖ್ಯವಾಗಿ ಒಂದು 4 ದಾರಿಗಳನ್ನು ಅದು ಸೂಚಿಸುತ್ತೆ.
ಓ, ಹೇಳಿ.
ಮೊದಲನೇದು ಅಹಂಕಾರ ತ್ಯಾಗ. ಲೇಖನ ಹೇಳೋ ಹಾಗೆ ಇದು ನಾವೇನೋ ನಮ್ಮನ್ನ ಕೀಳಾಗಿ ನೋಡ್ಕೊಳ್ಳೋದಲ್ಲ, ಅದಲ್ಲ. ಬದಲಿಗೆ ನಮಗೆ ಸಿಗೋ ಯಶಸ್ಸು, ನಮ್ಮಲ್ಲಿರುವ ಶಕ್ತಿ, ಇದೆಲ್ಲದಕ್ಕೂ ಆ ದೇವರ ಕೃಪೆಯೇ ಕಾರಣ ಅಂತ ತಿಳಿಯೋದು. ನಾನ್ ಮಾಡ್ದೆ ಅನ್ನೋ ಬದಲು ನನ್ನ ಮೂಲಕ ಆಯ್ತು ಅನ್ನೋ ವಿನಯ. ಚಿಕ್ಕ ಚಿಕ್ಕ ವಿಷಯಕ್ಕೂ ಒಂದು thanks ಹೇಳೋದು, ಕೃತಜ್ಞತೆಯಿಂದ ಇರೋದು.
ಅಂದ್ರೆ ನಮ್ಮ ಸಾಧನೆ ಬಗ್ಗೆ ಗರ್ವ ಪಡೋ ಬದಲು ಕೃತಜ್ಞರಾಗಿರೋದು, ಇದು ಸಾಧ್ಯವಾಗ್ಬೋದು. ಸರಿ, ಎರಡನೇದು?
ಎರಡನೇದು ನಿರಂತರ ಸ್ಮರಣೆ. ಲೇಖನದಲ್ಲಿ ಒಂದು ಪರೀಕ್ಷೆಗೆ ಹೋಗೋ ಹುಡುಗನ ಉದಾಹರಣೆ ಇದೆ. ಅವನು ದೇವರನ್ನ ನೆನೆಸ್ಕೊಂಡ್ರೆ ಹೇಗೆ ಧೈರ್ಯ, ಶಾಂತಿ ಸಿಗುತ್ತೋ ಹಾಗೆ ನಾವು ನಮ್ಮ ಕೆಲಸಗಳ ಮಧ್ಯನೂ ಆ ದೈವೀ ಶಕ್ತಿಯನ್ನ ನೆನಪಲ್ಲಿಟ್ಕೊಂಡಿರೋದು ಕಷ್ಟದ ಸಮಯದಲ್ಲಿ ಇದು ಸ್ಥಿತಪ್ರಜ್ಞತೆಯನ್ನ ಕಾಪಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ ಅಂತ ಲೇಖನ ಹೇಳುತ್ತೆ.
ಕೆಲಸದ ಒತ್ತಡದಲ್ಲಿ ದೇವರನ್ನ ನೆನೆಯೋದು, ಅದಕ್ಕೆ ಸ್ವಲ್ಪ ಪ್ರಯತ್ನ ಬೇಕು, ನಿಜ. ಮೂರನೇ ಮಾರ್ಗ?
ಮೂರನೇದು ಸಮರ್ಪಣಾ ಭಾವ. ಇಲ್ಲಿ ಲೇಖನ ರೈತನ ಉದಾಹರಣೆ ಕೊಡುತ್ತೆ.
ರೈತ?
ಹೌದು. ಅವನು ಹೊಲ ಉಳುತ್ತಾನೆ, ಬೀಜ ಹಾಕ್ತಾನೆ, ನೀರ್ ಹಾಕ್ತಾನೆ, ತನ್ನ ಕೆಲಸವನ್ನ ಶ್ರದ್ಧೆಯಿಂದ ಮಾಡ್ತಾನೆ ಅಲ್ವಾ?
ಹೌದು.
ಆದರೆ ಬೆಳೆ ಎಷ್ಟು ಬರುತ್ತೆ ಅನ್ನೋದು ಅವನ ಕೈಲಿಲ್ಲ, ಅದನ್ನ ಪ್ರಕೃತಿಗೆ, ದೇವರಿಗೆ ಬಿಡ್ತಾನೆ. ಹಾಗೇನೆ ನಾವು ನಮ್ಮ ಕೆಲಸವನ್ನ ನಿಷ್ಠೆಯಿಂದ ಮಾಡೋದು, ಅದರ ಫಲಿತಾಂಶದ ಬಗ್ಗೆ ಅತಿಯಾಗಿ ಚಿಂತೆ ಮಾಡದೆ, ಅದರ ಮೇಲೆ ಹಕ್ಕು ಸ್ಥಾಪಿಸದೆ ಆ ದೈವ ವಿಶ್ವಾಸ ಇಡೋದು. ಲೇಖನ ಇದನ್ನ ಕರ್ಮಯೋಗದ ಒಂದು ಮುಖ್ಯ ಭಾಗ ಅಂತನೂ ಹೇಳುತ್ತೆ.
ಫಲದ ಮೇಲೆ ಜಾಸ್ತಿ ಅವಲಂಬನೆ ಬಿಡೋದು, ಇದು ನಿಜಕ್ಕೂ ದೊಡ್ಡ ಸವಾಲು. ಸರಿ, ಕೊನೆಯದಾಗಿ.
ಕೊನೆಯದಾಗಿ ಸರ್ವತ್ರ ಈಶ್ವರ ದರ್ಶನ, ಅಂದ್ರೆ ಎಲ್ಲರಲ್ಲೂ ದೇವರನ್ನ ಕಾಣೋದು. ಲೇಖನ ಹೇಳುತ್ತೆ, ಇದು ಬರೀ ಬಡವರಿಗೆ ಸಹಾಯ ಮಾಡೋದಷ್ಟೇ ಅಲ್ಲ.
ಮತ್ತೆ?
ನಮ್ ಜೊತೆ ಒಪ್ಪದೇ ಇರೋರು, ನಮ್ಗೆ ಕಷ್ಟ ಕೊಡೋರು, ಅವರಲ್ಲೂ ಅದೇ ದೈವಿ ಅಂಶ ಇದೆ ಅಂತ ಗುರುತಿಸೋಕೆ ಪ್ರಯತ್ನ ಪಡೋದು. ಇದು ಸುಲಭವಲ್ಲ ನಿಜ, ಆದರೆ ಸೇವಾ ಮನೋಭಾವ, ಸಹಾನುಭೂತಿ ಬೆಳೆಸ್ಕೊಳ್ಳೋಕೆ ಇದು ತುಂಬಾ ಒಳ್ಳೆ ದಾರಿ ಅಂತ ಲೇಖನ ಹೇಳುತ್ತೆ.
ಹಾಗಾದ್ರೆ ಈ ಲೇಖನ ಮತ್ತೆ ದೋಹೆಯ ಒಟ್ಟು ಸಂದೇಶ ತುಂಬಾ ಸ್ಪಷ್ಟವಾಗಿದೆ. ನಮ್ಮ ನಾನು ಅನ್ನೋ ಅಹಂಕಾರದ ಕೋಟೆಯನ್ನ ನಾವೇ ಕಟ್ಟಿಕೊಂಡಿದ್ದೀವಿ.
ಹೌದು.
ಅದು ಇರೋವರೆಗೂ ಆ ಸತ್ಯದ, ಆ ದೈವಿಕತೆಯ ಪೂರ್ಣ ಅನುಭವ ಆಗಲ್ಲ. ಅದನ್ನ ಕರಗಿಸಿದಾಗ, ಶರಣಾದಾಗ ಮಾತ್ರ ಎಲ್ಲೆಲ್ಲೂ ಆ ನೀನು ಕಾಣಿಸ್ತಾನೆ.
ಹೌದು, ಲೇಖನದ ಕೊನೆಯ ಮಾತೇ ಅದು. ಜಬ್ ತಕ್ ಮೈ ಹೇ ತಬ್ ತಕ್ ತೂ ನಹಿ, ಜಬ್ ಮೈ ಮಿಟಾ ತಬ್ ತೂ ತೂ ಹುವಾ. ಅಂದ್ರೆ ನಾನಿರೋ ತನಕ ನೀನಿಲ್ಲ, ನಾನ್ ಯಾವಾಗ ಹೋಯ್ತೋ ಆಗ ಎಲ್ಲವೂ ನೀನೇ ನೀನು ಆಗುತ್ತೆ. ಅಹಂಕಾರ ಇಲ್ಲದಿದ್ದಾಗಲೇ ದೈವಿಕತೆಯ ಇರುವಿಕೆ.
ಇದು ನಿಜವಾಗ್ಲೂ ಬಹಳ ಆಳವಾಗಿ ಯೋಚಿಸಬೇಕಾದ ವಿಷಯ. ಕೇಳುಗರಿಗೂ ಒಂದು ಚಿಂತನೆಯನ್ನ ನಾವಿಲ್ಲಿ ಬಿಟ್ಟು ಹೋಗ್ಬೋದಲ್ವಾ?
ಖಂಡಿತ.
ಲೇಖನದಲ್ಲಿ ಹೇಳಿದ ಹಾಗೆ ಎಲ್ಲೆಡೆ ಇರೋ ಆ ದೈವಿಕತೆಯ ಒಂದು ಸಣ್ಣ ಒಂದು ಗ್ಲಿಮ್ಸ್ ಆದ್ರೂ ಪಡೆಯೋಕೆ ಇವತ್ತು ನಮ್ಮ ನಾನು ಅನ್ನೋ ಭಾವದ ಯಾವ್ದಾದ್ರೂ ಒಂದು ಸಣ್ಣ ಅಂಶವನ್ನ, ಅದು ನಮ್ಮದೇ ಸರಿ ಅನ್ನೋ ಹಠ ಇರಬಹುದು ಅಥವಾ ನಮ್ಮ ಸಾಧನೆ ಬಗ್ಗೆ ಇರೋ ಅತಿಯಾದ ಹೆಮ್ಮೆ ಇರ್ಬೋದು, ಅದನ್ನ ಸ್ವಲ್ಪ ಪ್ರಜ್ಞಾಪೂರ್ವಕವಾಗಿ ಬದಿಗಿಡಕ್ಕೆ ಸಾಧ್ಯನಾ? ಆ ಶೂನ್ಯದಲ್ಲಿ ಏನಾದ್ರೂ ಹೊಸ ಅನುಭವ ಸಿಗ್ಬಹುದೇ?
ಖಂಡಿತ, ಇದೊಂದು ಒಳ್ಳೆ ಶುರುವಾತಾಗ್ಬೋದು.
ಹರಿ ಓಂ ತತ್ಸತ್.